Welcome back to V four Motivational channel. ನಮಸ್ಕಾರ ಸ್ನೇಹಿತರೆ, ಒಬ್ಬರ ನೋವಿನ ಜೊತೆ ಎಂದಿಗೂ ಆಟವಾಡಬೇಡಿ. ಮೇಲಿರುವವನ ಆಟ ಇನ್ನೂ ಭಯಂಕರ. ಒಬ್ಬರ ಜೀವನದಲ್ಲಿ ಅವರ ನೆಮ್ಮದಿಯನ್ನು ಹಾಳು ಮಾಡಿ ಯಾರೂ ಇಲ್ಲಿ ಸುಖವಾಗಿರುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಯಾರು ಯಾರ ಜೀವನದಲ್ಲಿಯೂ ಆಟವಾಡೋದಕ್ಕೆ ಹೋಗಬಾರದು. ಭಗವಂತ ಒಂದು ವೇಳೆ ನಿಮ್ಮ ಜೀವನದಲ್ಲಿ ಆಟ ಆಡುವುದಕ್ಕೆ ಶುರು ಮಾಡಿದರೆ ಸರ್ವನಾಶವೇ ಗತಿ, ತಿಳಿದಿರಲಿ. ಜೀವನದಲ್ಲಿ ಕೆಲವೊಮ್ಮೆ ನಿಮ್ಮ ತಪ್ಪುಗಳು ಇಲ್ಲದೇ ಇದ್ದರೂ ನೋವು, ಶಿಕ್ಷೆ ಅನುಭವಿಸಲೇಬೇಕಾಗುತ್ತದೆ. ಆದರೆ ದೇವರು ನಿಮಗೆ ಮೋಸವಾಗಲು ಬಿಡುವುದಿಲ್ಲ. ನೀವು ಮಾಡದಿರುವ ತಪ್ಪಿಗೆ ಕಣ್ಣೀರಿಡುವಂತೆ ಮಾಡಿದವರು ಸರ್ವನಾಶವಾಗುತ್ತಾರೆ. ಖಂಡಿತವಾಗಿಯೂ ದೇವರು ನಿಮ್ಮ ಕಣ್ಣೀರಿನ ಹನಿಗಳಿಗೆ ನ್ಯಾಯ ಕೊಡುತ್ತಾನೆ. ನೀವು ಹಾಕಿದ ಶಾಪಕ್ಕೆ ಒಂದು ದಿನ ಬೆಲೆ ಸಿಕ್ಕೇ ಸಿಗುತ್ತದೆ. ನಿಮ್ಮ ಬದುಕಿನಲ್ಲಿ ಎಲ್ಲ ಬಾಗಿಲುಗಳು ಮುಚ್ಚಿ ಹೋಗಿವೆ ಎಂದು ಕಣ್ಣೀರಿಡುತ್ತಾ ನಿರಾಸೆಯಾಗಬೇಡಿ. ದೇವರು ಕಾರಣವಿಲ್ಲದೆ ಏನನ್ನೂ ಮಾಡುವುದಿಲ್ಲ. ಆಗುವುದೆಲ್ಲದಕ್ಕೂ ಒಂದು ಕಾರಣ ಇರುತ್ತದೆ. ತಾಳ್ಮೆಯಿಂದ ಯೋಚಿಸಿ ನೋಡಿ. ನಿಮ್ಮ ಬದುಕಿನ ಕಷ್ಟಗಳನ್ನು ಭಗವಂತನಿಗೆ ಬಿಡಿ. ಅವನನ್ನು ನಂಬಿದವರಿಗೆ ದೇವರು ಯಾವತ್ತೂ ಕೆಟ್ಟದಾಗಲು ಬಿಡುವುದಿಲ್ಲ. ನಿಮ್ಮಲ್ಲಿ ಧೈರ್ಯ, ತಾಳ್ಮೆ ಇದ್ದರೆ ದೇವರು ಮಾಡುವ ಪವಾಡಗಳು ಅರಿವಾಗುತ್ತದೆ. ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿ ಹಚ್ಚಿ ಸಂತೋಷ ಪಡುವ ತಪ್ಪು ಯಾವತ್ತೂ ಮಾಡಬೇಡಿ. ಏಕೆಂದರೆ ಕೊನೆಗೆ ನಿಮ್ಮನ್ನು ಬೆಂಕಿ ಹಚ್ಚಿಯೇ ಸುಡುತ್ತಾರೆ. ಮನುಷ್ಯ ಯಾವಾಗಲೂ ತನ್ನ ಕರ್ಮಗಳ ಅನುಸಾರವೇ ಪ್ರತಿಫಲವನ್ನು ಪಡೆದುಕೊಳ್ಳುತ್ತಾನೆ. ಬಿತ್ತಿದಂತೆಯೇ ಬೆಲೆ. ಒಳ್ಳೆಯ ಕರ್ಮಕ್ಕೆ ಒಳ್ಳೆಯ ಫಲಿತಾಂಶ, ಕೆಟ್ಟ ಕರ್ಮಕ್ಕೆ ಘೋರ ಶಿಕ್ಷೆಗಳನ್ನು ಅನುಭವಿಸಲೇಬೇಕು. ತಾಳ್ಮೆಯಿಂದ ನೀವು ಕಷ್ಟಪಡುತ್ತಿರುವ ಈ ಪಾಡು ಹೀಗೆ ಇರುವುದಿಲ್ಲ. ಎಲ್ಲವೂ ಬದಲಾಗುವ ದಿನವೂ ಬಂದೇ ಬರುತ್ತದೆ. ಯಾರು ಯಾರಿಗೂ ಭಾರವಾಗುವುದು ಬೇಡ. ಯಾರಿಗೂ ನೀವು ಭಾರವಾಗಿ ಬದುಕಲೇಬೇಡಿ. ಏಕೆಂದರೆ ಅವಶ್ಯಕತೆ ಮುಗಿದ ಮೇಲೆ ನಿಮ್ಮನ್ನು ಕಸದಂತೆ ಬಿಸಾಕಿ ಬಿಡುತ್ತಾರೆ. ನಿಮ್ಮ ಜೀವನದಲ್ಲಿ ಆಟ ಆಡಿದವರು ಸರಿಯಾದ ಬೆಲೆ ತರಲೇಬೇಕಾಗುತ್ತದೆ. ಸಮಯ ನಿಂತ ನೀರಲ್ಲ, ನೆನಪಿರಲಿ. ಈ ಜಗತ್ತಿನಲ್ಲಿ ಕಷ್ಟಪಡೋರಿಗೆ ನೋವುಗಳು ಜಾಸ್ತಿ. ಉಳಿಪೆಟ್ಟು ಬಿದ್ದ ಕಲ್ಲು ಶಿಲೆಯಾಗಿ ನಿಲ್ಲಲು ಸಾಧ್ಯ. ಹಾಗೆಯೇ ನಿಮಗೂ ಒಂದು ಒಳ್ಳೆಯ ಸಮಯ ಬಂದೇ ಬರುತ್ತದೆ. ತಾಳ್ಮೆಯನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಸಂಕಟಗಳನ್ನು ದೂರ ಮಾಡುವ ಶಕ್ತಿ ದೇವರಿಗೆ ಮಾತ್ರ ಇರುವುದು. ಕಣ್ಣೀರಿನ ದಿನಗಳು ಶಾಶ್ವತವಲ್ಲ, ನೋವುಗಳು ಶಾಶ್ವತವಲ್ಲ. ಆದರೆ ನಿಮ್ಮ ಕಣ್ಣೀರು, ನೋವು, ದುಃಖವನ್ನು ಕಲಿಯಬೇಕಾದರೆ ನೀವು ನಗುವುದನ್ನು ಕಲಿಯಲೇಬೇಕು. ಏಕೆಂದರೆ ಇಲ್ಲಿ ನಿಮಗಾಗಿ ಇರುವುದು ನೀವು ಮಾತ್ರವೇ, ಬೇರೆ ಯಾರೂ ಅಲ್ಲ. ದೇವರು ನಿಮ್ಮ ತಾಳ್ಮೆಗೆ ಒಳ್ಳೆಯ ಬೆಲೆಯನ್ನೇ ಕೊಟ್ಟೇ ಕೊಡುತ್ತಾನೆ. ನೀವು ನಿಮ್ಮ ನಂಬಿಕೆಯನ್ನು ಮಾತ್ರ ಯಾವತ್ತೂ ಕಳೆದುಕೊಳ್ಳಬಾರದು. ಕತ್ತಲೆಯಿಂದ ಬೆಳಕಿನೆಡೆಗೆ ನಿಮ್ಮನ್ನು ಕರೆದೊಯ್ಯುವ ಒಂದೇ ಒಂದು ಶಕ್ತಿ ಎಂದರೆ ಆ ಭಗವಂತ ಮಾತ್ರ.
ನಿಮ್ಮ ಸಮಯ ಕೆಟ್ಟಾಗ ತಾಳ್ಮೆ ಕಳೆದುಕೊಳ್ಳದೆ ದೇವರಲ್ಲಿ ನಂಬಿಕೆ ಇಡಿ. ಅವಸರ ಮಾಡಬೇಡಿ. ನೀವು ಕೂಡ ಚೆನ್ನಾಗಿ ಬದುಕುವ ಸಮಯ ಬಂದೇ ಬರುತ್ತದೆ. ಒಬ್ಬರಿಗೆ ಮೋಸ ಮಾಡಿ ಅತಿಯಾಗಿ ಮೆರೆಯಬಾರದು. ಏಕೆಂದರೆ ಸಮಯದ ಆಟ ಶುರುವಾದಾಗ ಭಯಂಕರವಾದ ಭಯಾನಕ ನಿಮ್ಮ ಸರ್ವನಾಶವನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಮೆರೆದವರು ನಿಮ್ಮ ಕಣ್ಣೆದುರೇ ಮಣ್ಣಾಗುತ್ತಾರೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾಯುತ್ತೀರಿ. ಅಂದಿನಿಂದಲೇ ನಿಮ್ಮ ಒಳ್ಳೆಯ ಸಮಯವೂ ಕೂಡ ಶುರುವಾಗುತ್ತದೆ. ಕಣ್ಣೀರು ನೀವು ಹಾಕಬಾರದು. ನೋವು ಕೊಟ್ಟವರು ಶಿಕ್ಷೆ ಅನುಭವಿಸಿದಾಗ ಅವರು ಕಣ್ಣೀರು ಹಾಕುವಂತಾಗುತ್ತದೆ. ಜೀವನದಲ್ಲಿ ಕಷ್ಟಗಳು ಅತಿಯಾದರೆ ದೇವರೇ ಕಾಪಾಡು ಎಂದು ಶರಣಾಗಿ ಬಿಡಿ. ದೇವರು ನಿಮಗೆ ಯಾವುದು ಸೂಕ್ತ ಅದನ್ನು ಕೊಡುತ್ತಾನೆ. ಭಯಪಟ್ಟರೆ ತುಳಿಯುತ್ತಾರೆ. ನಿಮ್ಮನ್ನು ತುಳಿದವರಿಗೆ ನೀವು ಭಯಪಡಿಸುವಂತೆ ಧೈರ್ಯವಾಗಿ ಎದುರು ನಿಂತರೆ ಮಾತ್ರ ಅವರಿಗೆ ನೀವು ಪಾಠ ಕಲಿಸಲು ಸಾಧ್ಯ. ನಿಮ್ಮ ಶತ್ರುಗಳ ಸಂಹಾರವನ್ನು ನೀವೇ ಮಾಡಬಹುದು. ತಾಳ್ಮೆ ಕಳೆದುಕೊಳ್ಳದೆ ಬುದ್ಧಿ ಉಪಯೋಗಿಸಿದರೆ ಮಾತ್ರ ಆ ದಾರಿ ಕಾಣುತ್ತದೆ. ಭಯವೆಂಬ ಕೆಟ್ಟ ಚಟವನ್ನು ಮೊದಲು ಸುಟ್ಟು ಹಾಕಿ. ದುಃಖದಲ್ಲಿದ್ದಾಗ ಕೇವಲ ಎರಡು ವಿಷಯವನ್ನು ನೆನಪಿನಲ್ಲಿ ಇಡಿ. ನಿಮ್ಮ ನೋವು ಮತ್ತು ಕಣ್ಣೀರು ಭಗವಂತನಿಗೆ ತಲುಪೇ ತಲುಪುತ್ತದೆ. ಈ ಕೆಟ್ಟ ಸಮಯ ಶಾಶ್ವತವಲ್ಲ, ಅದು ಕಳೆದು ಹೋಗುತ್ತದೆ. ನಿಮಗೆ ಕಷ್ಟಗಳು ಎದುರಾದಾಗ ಭಗವಂತನ ಮೇಲಿನ ನಂಬಿಕೆಯನ್ನು ಕುಸಿಯುವಂತೆ ಮಾಡುತ್ತದೆ. ಆದರೆ ನಂಬಿಕೆಯನ್ನು ಕಳೆದುಕೊಳ್ಳದೆ ಧೈರ್ಯವಾಗಿ ಇರಿ. ಏಕೆಂದರೆ ಭಗವಂತ ನಿಮ್ಮ ಕಷ್ಟಗಳನ್ನು ದೂರ ಮಾಡಲು ಪವಾಡಗಳನ್ನು ಮಾಡುತ್ತಾನೆ. ಕಷ್ಟ ಬಂದಾಗ ಯಾವತ್ತೂ ಕುಗ್ಗಬಾರದು, ತಾಳ್ಮೆಯನ್ನು ಕಳೆದುಕೊಳ್ಳಬಾರದು. ಕಷ್ಟದ ದಿನಗಳಲ್ಲಿ ಹಾಗೂ ನಿಮ್ಮ ಕೆಟ್ಟ ಪರಿಸ್ಥಿತಿಯಲ್ಲಿ ತಾಳ್ಮೆಯನ್ನು ವಹಿಸಿ. ಎಲ್ಲವೂ ಕೂಡ ಒಂದು ಕಾರಣಕ್ಕಾಗಿ ಸಂಭವಿಸಿರುತ್ತದೆ. ಜೊತೆಗೆ ಆ ಸಮಸ್ಯೆಗಳಿಗೆ ಪರಿಹಾರವೂ ಕೂಡ ಸಿಗುತ್ತದೆ. ಆತಂಕ ಪಡುವ ಅಗತ್ಯವಿಲ್ಲ. ಕೇವಲ ನಿಮ್ಮಲ್ಲಿ ತಾಳ್ಮೆ ಇದ್ದರೆ ಸಾಕು. ಕೆಟ್ಟ ದಿನಗಳು ಕಳೆದು ನಿಮಗೆ ಒಳ್ಳೆಯ ಸಮಯ ಬರುತ್ತದೆ. ದೇವರು ನೀಡುವ ಸೂಚನೆಗಳು ಯಾವಾಗಲೂ ನಮ್ಮ ನಿರೀಕ್ಷೆಗೂ ನಿಲುಕದ್ದು. ಹಾಗಾಗಿ ದೇವರು ಅವಕಾಶಗಳನ್ನು ಕೊಟ್ಟಾಗ ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಒಬ್ಬ ಮುಗ್ಧ ವ್ಯಕ್ತಿಯ ಜೊತೆ ಮಾಡಿದ ಕಪಟ, ಮೋಸ, ವಂಚನೆ, ದ್ರೋಹ ಅವರ ಸರ್ವನಾಶದ ಬಾಗಿಲನ್ನು ತೆರೆಯುತ್ತದೆ. ನಾವೆಷ್ಟೇ ದೊಡ್ಡ ಚದುರಂಗದ ಆಟಗಾರರಾಗಿದ್ದರೂ ಮುಗ್ಧರ ಜೊತೆ ಮಾಡಿದ ಅನ್ಯಾಯದ ಪರಿಣಾಮವನ್ನು ಅನುಭವಿಸಲೇಬೇಕು. ದೇವರು ಕೆಲವೊಮ್ಮೆ ನಾವು ಎಷ್ಟೇ ಬೇಡಿಕೊಂಡರೂ ಕೆಲವೊಂದನ್ನು ಕೊಡುವುದೇ ಇಲ್ಲ. ಏಕೆಂದರೆ ಅವನಿಗೆ ಗೊತ್ತಿರುತ್ತದೆ ನಮಗೆ ಏನು ಕೊಡಬೇಕು, ಏನನ್ನು ಕೊಡಬಾರದು ಅಂತ. ಆದರೆ ನಾವು ಕೇಳದೆಯೇ ಕೊಡುತ್ತಾನೆ. ಇಲ್ಲ, ಅದೇ ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುವಂಥದ್ದು.
ಅದನ್ನು ಯಾವತ್ತೂ ಕಳೆದುಕೊಳ್ಳಬಾರದು. ಇತರರಿಗೆ ಮೋಸ ಮಾಡುವವನು ತಾನು ಸ್ವತಃ ಒಂದು ದಿನ ಮೋಸ ಹೋಗುತ್ತಾನೆ. ಅಹಂಕಾರದಿಂದ ಯಾರು ಎಷ್ಟೇ ಮೆರೆಯಲಿ, ನೀವು ಸುಮ್ಮನೆ ತಾಳ್ಮೆಯಿಂದ ಇರಿ. ಏಕೆಂದರೆ ಒಂದು ದೀಪ ಎಣ್ಣೆ ಖಾಲಿಯಾದಾಗ ಆರಲೇಬೇಕು. ಹಾಗೆಯೇ ಆರುವ ಮುನ್ನ ದೀಪ ಜೋರಾಗಿಯೇ ಉರಿಯುತ್ತದೆ, ಆಮೇಲೆ ಕಣ್ಮರೆಯಾಗುತ್ತದೆ. ಇಷ್ಟೇ ಅಹಂಕಾರಿ ಮನುಷ್ಯನ ಬದುಕು ಕೂಡ. ಕೆಲವೊಮ್ಮೆ ನೀವು ಯೋಚಿಸಿದ್ದೇ ಸರಿಯಾದ ನಿರ್ಧಾರ. ಬೇರೆಯವರ ಮಾತು ಕೇಳಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ. ಯಾರನ್ನು ಸುಲಭವಾಗಿ ನಂಬಬೇಡಿ. ನಿಮ್ಮಿಂದಲೇ ಎಲ್ಲವನ್ನೂ ತಿಳಿದುಕೊಂಡು ನಿಮಗೆ ಮೋಸ ಮಾಡುವ ಜನರೇ ಹೆಚ್ಚು. ಎಚ್ಚರಿಕೆ, ಯಾರನ್ನು ಸುಲಭವಾಗಿ ನಂಬಿ ಮೋಸ ಹೋಗುವುದು ತರವಲ್ಲ. ಆಕಾಶದಲ್ಲಿ ಹಾರುತ್ತಿರುವ ಹಕ್ಕಿಗೆ ದಣಿವಾದರೆ ನೀರು ಕುಡಿಯಲು ಭೂಮಿಗೆ ಇಳಿಯಲೇಬೇಕು. ಹಾಗೆಯೇ ಅತಿ ಅಹಂಕಾರದಿಂದ ಮೆರೆದವರೂ ಕೂಡ ಒಂದು ದಿನ ಪಶ್ಚಾತ್ತಾಪದ ನೀರನ್ನು ಕುಡಿಯಲೇಬೇಕಲ್ಲವೇ? ನಿಮಗೆ ನೋವು ಕೊಟ್ಟವರಿಗೆ ಧೈರ್ಯದಿಂದ ಹೇಳಿ, ನಿಮ್ಮ ಆಟ ಜಾಸ್ತಿ ದಿನ ನಡೆಯದು ಎಂದು. ನಿಮ್ಮನ್ನು ಬೇಕೆಂತಲೇ ಕೆಣಕುವ ಜನಗಳಿಗೆ ಕಾಲವೇ ಉತ್ತರ ಕೊಡುತ್ತದೆ. ನೀವು ಕೋಪಿಸಿಕೊಳ್ಳದೆ ಶಾಂತವಾಗಿರಿ, ತಾಳ್ಮೆಯಿಂದ ಮುನ್ನಡೆಯಿರಿ. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.